Super prime at 9 PMಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ತಾಕತ್ತಿದ್ರೆ ಮೇಕೆದಾಟುಗೆ ಅನುಮತಿ ಕೊಡಿಸ್ಲಿ, ಸರ್ಕಾರಕ್ಕೆ HD Kumaraswamy ಸವಾಲ್. ಮಹದಾಯಿಗೆ ಪರ್ಮಿಷನ್ ಕೊಡಿ ಎಂದ ಚಲುವರಾಯಸ್ವಾಮಿ. ಹೃದಯಾಘಾತ ಪ್ರಕರಣ ಹೆಚ್ಚಳಕ್ಕೆ ಕಾರಣ ಏನು? ಆರೋಗ್ಯ ಇಲಾಖೆಗೆ ವರದಿ ಸಲ್ಲಿಸಿದ ಟೆಕ್ನಿಕಲ್ ಟೀಮ್. ಶಾಲಾ ಮಟ್ಟದಲ್ಲಿ ಹೃದಯ ತಪಾಸಣೆಗೆ ಶಿಫಾರಸು. ಸರ್ವೆ ಸ್ಟಿಕ್ಕರ್ ಅಂಟಿಸೋಕೆ 3 ಕೋಟಿ ರಿಲೀಸ್. ಸಿಬ್ಬಂದಿ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರ ತೆರಿಗೆ ಹಣ ಪೋಲು. ಶಾರ್ಟ್ ಫಿಲ್ಮ್ ಜಾಗೃತಿ ಹೆಸರಲ್ಲೂ ಲಕ್ಷಾಂತರ ಖರ್ಚು. ನಾನೇ ಕೊಡವ ಕಮ್ಯುನಿಟಿಯಿಂದ ಫಸ್ಟ್ ಬಂದಿದ್ದು, ರಶ್ಮಿಕಾ ಮಂದಣ್ಣ ಮತ್ತೊಂದು ಎಡವಟ್ಟು, ಮಿಸ್ ಆಗಿ ಹೇಳಿದ್ದಾರೆಂದ ಹರ್ಷಿಕಾ ಪೂಣಚ್ಚ. ಅರ್ಜೆಂಟೈನಾದಲ್ಲಿ ಪ್ರಧಾನಿಗೆ ಭವ್ಯ ಸ್ವಾಗತ. ಮೋದಿ ಭೇಟಿಗೆ 400 ಕಿಲೋಮೀಟರ್ ಪ್ರಯಾಣಿಸಿದ ಭಾರತೀಯ. ಸಾಂಸ್ಕೃತಿಕ ಸಂಪರ್ಕಕ್ಕೆ ದೂರ ಅಡ್ಡಿಯಾಗದೆಂದ ನಮೋ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರಕ್ಕೆ ಶಕ್ತಿ ಇದ್ರೆ ಮೇಕೆದಾಟು ಯೋಜನೆಗೆ ಒಪ್ಪಿಸಲಿ ಅಂತ ಕೇಂದ್ರ ಸಚಿವ ಕುಮಾರಸ್ವಾಮಿ ಸವಾಲ್ ಹಾಕಿದ್ದಾರೆ. ನಾನು 5 ನಿಮಿಷದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಒಪ್ಪಿಗೆಯನ್ನು ಕೊಡಿಸ್ತೇನೆ. ನನ್ನ ಹಳೆಯ ಮಾತಿಗೆ ನಾನು ಈಗಲೂ ಬದ್ಧ. ಕಾಂಗ್ರೆಸ್ ಪಕ್ಷದವರಿಗೆ ತಮಿಳುನಾಡು ಸರ್ಕಾರವನ್ನು ಒಪ್ಪಿಸುವ ಶಕ್ತಿ ಇಲ್ಲ, ಧಿಕ್ಕರಿಸುವ ಶಕ್ತಿಯೂ ಇಲ್ಲ ಅಂತ ಕಾಂಗ್ರೆಸ್ ಬಗ್ಗೆ ವ್ಯಂಗ್ಯ ಆಡಿದ್ರು.
ಅವ್ರ ಕರ್ತವ್ಯ ಅಲ್ವಾ? ಅವ್ರ ಮಿತ್ರ ಪಕ್ಷ, ಅವ್ರ ಮಿತ್ರ ಪಕ್ಷ ಇದ್ದಾಗ ಅವ್ರನ್ನ ಕನ್ವಿನ್ಸ್ ಮಾಡೋದು ಕಾಂಗ್ರೆಸ್ನ ಕರ್ತವ್ಯ ಇದೆ. ಯಾವ್ಯಾವ್ದೋ ಬೇರೆ ಬೇರೆ ಕೆಲಸಕ್ಕೆ ಹೋಗ್ತಾರೆ ತಮಿಳ್ನಾಡಿಗೆ, ಅವ್ರು ಕರೆದ ಮೀಟಿಂಗ್ ಎಲ್ಲ ಅಲ್ಲಿ ಹೋಗಿ ಹೋದಾಗ ಅವ್ರು ಕರೆದಾಗ ಮೀಟಿಂಗ್ ಹೋಗ್ತಾರಲ್ಲ, ಅಲ್ಲಿ ಕೂತ್ ಚರ್ಚೆ ಮಾಡಿ ಸೆಟೇಟ್ ಮಾಡ್ಕೊ ಬರ್ಲಿ. ಅದನ್ನು ಮಾಡದೆ ನನ್ನ ವಿರುದ್ಧ ಪ್ರತಿಭಟನೆ ಮಾಡಿದ್ರೆ ಏನಾಗುತ್ತೆ?
ನೀವು ಚುನಾವಣೆ ಸಂದರ್ಭದಲ್ಲಿ ಭರವಸೆ ಕೊಟ್ಟಿದ್ರಿ.
ಹೌದು, ಕೊಟ್ಟಿದ್ದೆ. ಏನಂತ ಕೊಟ್ಟಿದ್ದೆ? ನೀವು ತಮಿಳ್ನಾಡನ್ನು ಒಪ್ಪಿಸಿ 5 ನಿಮಿಷದಲ್ಲಿ ನಾವು ಕ್ಲಿಯರ್ ಮಾಡಿಸ್ಕೊಡ್ತೀವಿ.
ಈಗಲೂ ಆ ಮಾತಿಗೆ ಬದ್ಧ?
ಈಗಲೂ ಆ ಮಾತಿಗೆ ಬದ್ಧ. ತಮಿಳ್ನಾಡನ್ನು ಒಪ್ಪಿಸಿದ್ರೆ ಈಗಲೂ ಆ ಮಾತಿಗೆ ಬದ್ಧ.
ನಾವು ಅವರಿಗೆ ಬಿಡ್ತೀವಿ, ಅದು ವಿದ್ಯುತ್ ಉತ್ಪಾದನೆ ಮಾಡಲಿ, ನಾವು ಅದನ್ನು ಇರಿಗೇಷನ್ಗೆ ಉಪಯೋಗ ಮಾಡೋದಿಲ್ಲ ಅನ್ನುವಂಥ ಸಂಗತಿಯನ್ನು ನಾವು ಹೇಳಿದ್ದೇವೆ. ಆದರೂ ಕೂಡ ಮಾಡ್ತಾರೆ. ಇವ್ರು ಇಂಡಿಗಟ್ಟು ಬಂದಾಗ ಕಾಂಗ್ರೆಸ್ ಪಾರ್ಟಿಯವರ ಮಂತ್ರಿ ಇದ್ದಾರಲ್ಲ ಆ DMK ಸರ್ಕಾರದಾಗ. ಹಾಗಾಗಿ ಅವರು ಈ ಒಂದು ಸಮಸ್ಯೆಯನ್ನು ಅವರು ಅಲ್ಲಿ ಕೋಆಪ್ರೇಷನ್ ಕೊಟ್ಟರೆ ನಮ್ಮ ಕೇಂದ್ರದಿಂದ ಯಾವುದೂ ತೊಂದರೆ ಆಗಲಾರದು ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದು ಇದ್ದೇ ಇದೆ.
Mekedatu ಯೋಜನೆಗೆ ಡಿಎಂಕೆ ಸರ್ಕಾರವನ್ನ ಒಪ್ಪಿಸಲಿ ಎಂಬ ಕುಮಾರಸ್ವಾಮಿ ಹೇಳಿಕೆಗೆ ಸಚಿವ chaluvaryaswamy counter ಕೊಟ್ಟಿದ್ದಾರೆ. ಗೋವಾದಲ್ಲಿ ಬಿಜೆಪಿ ಇದೆ ಅಲ್ವಾ, ಮಹದಾಯಿಗೆ ಅವಕಾಶ ಕೊಡಿಸ್ಲಿ, ಯೋಜನೆಗೆ ಇನ್ನೂ ಯಾಕೆ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಕೃಷಿ ಸಚಿವ chaluvaryaswamy ತಿರುಗೇಟನ ನೀಡಿದ್ರು.
18ಕ್ಕೂ ಗೊತ್ತಲ್ಲ, 2018ರಲ್ಲಿ ಇದೇ ಹೇಳಿದ್ರು, ಮೇಕೆದಾಟು ತರನೇ ಹೇಳಿದ್ರು. ಮೇಕೆದಾಟು ಬಗ್ಗೆ ಹೇಳಿದ್ರಲ್ಲ, ಹಂಗೇನೆ 2018 ಹೇಳಿದ್ರು, ಡಿಸಾಲ್ವ್ ಮಾಡ್ಬಿಡ್ತೀನಿ ನಾನು, ಬರ್ತಾ ಇದ್ರೆ ಮೆಜಾರಿಟಿ ಬರ್ತಾ ಇದ್ರಿ ಅಂತ. 23ಕ್ಕೂ ಹೇಳಿರ್ಲ್ವಾ? ಈ ಮುಖ್ಯಮಂತ್ರಿ ಅವರು ಇನ್ನೊಂದು ಪಾರ್ಟಿ ಜೊತೆ ನಾನು ಸರ್ಕಾರ ಮಾಡುವಂತ ಪರಿಸ್ಥಿತಿ ಬಂದ್ರೆ ನಾನು ಡಿಸಾಲ್ವ್ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಸಿಕಾನ್ ಆಗ್ತಾರ ಕೇಳಿ. 18ಕ್ಕೂ.
ರಾಜ್ಯ ಬಿಜೆಪಿಯಲ್ಲಿ ದಿನಕ್ಕೊಂದು ಬೆಳವಣಿಗೆ ನಡೀತಾನೇ ಇವೆ. ನಿನ್ನೆಯಷ್ಟೇ ಪಕ್ಷ ಸಂಘಟನೆ ಭಿನ್ನಮತ ಶಮನಗೊಳಿಸಲಿಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಮಾಜಿ ಸಿಎಂ ಡಿವಿ ಸದಾನಂದಗೌಡ ಮೀಟಿಂಗ್ ನಡೆಸಿದ್ರು. ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತಹ ಎಚ್ಚರಿಕೆ ಕೂಡ ನೀಡಿದ್ರು. ಇದೀಗ ಉಚ್ಚಾಟಿತ ಶಾಸಕ ಯತ್ನಾಳ್ ಜೊತೆ ರಮೇಶ್ ಜಾರಕಿಹೊಳಿ ಕೂಡ ಕಾಣಿಸಿಕೊಂಡಿರುವುದು ಸಾಕಷ್ಟು ಕುತೂಹಲ ಮೂಡಿಸಿದೆ. ಗೋಕಾಕ್ ಗ್ರಾಮ ದೇವತೆ ಜಾತ್ರಾ ಮಹೋತ್ಸವದಲ್ಲಿ ಒಟ್ಟಾಗಿ ಕಾಣಿಸಿಕೊಂಡ್ರು. ರಮೇಶ್ ಜಾರಕಿಹೊಳಿ ನಿವಾಸದಲ್ಲಿ ಕೆಲ ಕಾಲ ಚರ್ಚೆ ಕೂಡ ನಡೆಸಿದ್ರು. ಇನ್ನು ಪಕ್ಷದಲ್ಲಿ ಆಂತರಿಕ ಗೊಂದಲ ಇರೋದು ಸ್ವಾಭಾವಿಕ, ಆದರೆ ಇದೇ ಪಕ್ಷದ ಮುಳುವಿಗೆ ಕಾರಣ ಆಗಲಿದೆ. ಹೈಕಮಾಂಡ್ ಅಂದಾಗ ಕೊನೆಯ ಹಂತದಲ್ಲಿ ಕ್ರಮ ಕೈಗೊಳ್ಳುತ್ತೆ, ಸಣ್ಣ ಪುಟ್ಟ ಸಮಸ್ಯೆಯನ್ನು ಸರಿಪಡಿಸೋದಿಲ್ಲ, ಅದನ್ನು ಸ್ಥಳೀಯ ನಾಯಕರೇ ಬಗೆಹರಿಸಬೇಕು ಅಂತ ಡಿವಿ ಸದಾನಂದಗೌಡ ಹೇಳಿದರು.
ಕೆಳಗಿನವರು ಎಲ್ಲರೂ ಒಪ್ಪಿಕೊಂಡು ಹೈಕಮಾಂಡ್ ಕೊನೆಯ ಹಂತದಲ್ಲಿ ಒಂದು ತೀರ್ಮಾನಕ್ಕೆ ಬರ್ತದೆ. ಆ ತೀರ್ಮಾನವನ್ನ ಕೆಳಗಿನವರು ಎಲ್ಲರೂ ಒಪ್ಪಿಕೊಳ್ಬೇಕಾದಂತ ಒಂದು ವಾಸ್ತವಿಕ ಪರಿಸ್ಥಿತಿಗಳು ಇವತ್ತು ಎಲ್ಲ ಕಡೆ ಬರ್ತಾ ಇರುವಂತದ್ದು ನಾವು ನೋಡ್ತಾ ಇದ್ದೀವಿ. ಇದು ಸಂಘಟನೆ ಬೆಳೀಲಿಕ್ಕೆ ಆಗೋದಿಲ್ಲ. ಮತ್ತು ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿ ಈ ರೀತಿಯ ಪೂರ್ತಿ ಹೈಕಮಾಂಡ್ ಆಧಾರಿತವಾದಂಥ ಒಂದು ರಾಜಕೀಯ ಸಂಘಟನೆ ಅಲ್ಲ. ಹೈಕಮಾಂಡ್ ಕೆಲವು ನ್ಯಾಷನಲ್ ಇಶ್ಯೂಸ್ಗಳ ಬಗ್ಗೆ ಅಥವಾ ರಾಜ್ಯ ಮಟ್ಟದಿಂದ ಮೇಲ್ಪಟ್ಟದಲ್ಲಿ ತಗೊಳ್ಳುವಂಥ ಕೆಲವು ತೀರ್ಮಾನ ಬಗ್ಗೆ ಮಾಡಬೇಕು ಹೊರತು ಸಣ್ಣ ಪುಟ್ಟದಕ್ಕೂ ಕೂಡ ನಾವು ಎಲ್ಲದಕ್ಕೂ high command high command high command ಅಂತ ಹೇಳುವಂಥದ್ದು ಸರಿಯಲ್ಲ. ನಾನು ಭಾರಿ ನೇರವಾಗಿ ಹೇಳ್ತೀನಿ, ಹೈಕಮಾಂಡಿಗೂ ತನ್ನದೇ ಆದಂಥ ಇತಿಮಿತಿ ಇದೆ. ಹೈಕಮಾಂಡ್ ಎಲ್ಲ ನಿಮ್ಮ ಮಂಡಲ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಈ ಸಮಸ್ಯೆಗೆ ಪರಿಹಾರ ಕಂಡುಹುಡುಕಬೇಕಾದವರು ಲೋಕಲ್ ಪಕ್ಷದ ಪ್ರಮುಖರೇ ಹೊರತು ಅದು ಹೈಕಮಾಂಡ್ ಅಲ್ಲ. ಹೈಕಮಾಂಡ್.
ಇನ್ನು ದಾವಣಗೆರೆ ಜಿಲ್ಲಾ ಬಿಜೆಪಿ ಸಭೆ ವಿಚಾರವಾಗಿ ಮಾತಾಡಿದ ಎಂಪಿ ರೇಣುಕಾಚಾರ್ಯ, ಸಂಘಟನೆ ದೃಷ್ಟಿಯಿಂದ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ, ಕಾರ್ಯಕರ್ತರ ನೈತಿಕ ಸ್ಥೈರ್ಯ ಹೆಚ್ಚಿಸಲಿಕ್ಕೆ ಸೂಚಿಸಿದ್ದಾರೆ. ನಾಲ್ಕು ಗೋಡೆಗಳ ಮಧ್ಯೆ ಏನು ಹೇಳಬೇಕೋ ಅದನ್ನು ಹೇಳಿದ್ದೇವೆ, ಹೋರಿ ಹೋಗ್ತಾ ಇತ್ತು, ತೋಳ ಕಾದು ಕೂತಿತ್ತು ಎನ್ನುವ ರೀತಿಯಾಗಿದೆ ಅಂತ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಅಸಮಾಧಾನ ಹೊರಹಾಕಿದ್ದಾರೆ.
RSS ban ಮಾಡಬೇಕು ಎಂಬ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆಗೆ ಬಿಜೆಪಿ ನಾಯಕರು ಕೆಂಡಾಮಂಡಲರಾಗಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅಧಿಕಾರದ ಮದ ಏರಿದೆ. ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ನಾವೆಲ್ಲರೂ ಕೂಡ RSS ಗರಡಿಯಲ್ಲಿ ಬೆಳೆದವರು. ಸಚಿವ ಪ್ರಿಯಾಂಕ್ ಖರ್ಗೆ ದೇಶದ ಜನರ ಕ್ಷಮೆ ಕೇಳಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನು RSS ಅನ್ನ ಮುಟ್ಟುವುದು ಸರ್ವನಾಶ ಆಗ್ತಾರೆ ಅಂತಹ ವಿಪಕ್ಷ ನಾಯಕರು ಬೊಬ್ಬೆ ಹೊಡಿತಾ ಇದ್ದಾರೆ.
ಖರ್ಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇಡೀ ದೇಶದ ಉದ್ದಗಲಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿಯವರು ಸೇರಿ ಎಲ್ಲರೂ ಸಹ ಅದೇ ಗರಡಿಯಲ್ಲಿ ನಾವೆಲ್ಲ ಬೆಳೆದಂತವ್ರು. ಅಂತ ಸಂಘಟನೆಯನ್ನ ನಿಷೇಧ ಮಾಡ್ತೇವೆ ಅಧಿಕಾರಕ್ಕೆ ಬಂದ್ರೆ ಅಂತ ಹೇಳೋ ಮಾತು ಮೊದಲನೇದು. ನೀವು ಅಧಿಕಾರಕ್ಕೆ ಬರೋದು ಕನಸಿನ ಮಾತು. ಮುಂದಿನ ಚುನಾವಣೆಯಲ್ಲಿ ಸ್ಪಷ್ಟ ಬಹುಮತದೊಂದಿಗೆ ಮತ್ತೊಮ್ಮೆ ಈ ದೇಶದ ನರೇಂದ್ರ ಮೋದಿಯವರು ಪ್ರಧಾನಿಯಾಗುವುದು ನಿಶ್ಚಿತ. ಇಂಥ ಹುಚ್ಚುತನದ ಹೇಳಿಕೆಯನ್ನು ಕೊಟ್ಟು ಜನರ ಮುಂದೆ ಹಗುರ ಆಗಬೇಡಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಒತ್ತಾಯ ಮಾಡ್ತೇನೆ, ಸಲಹೆ ಕೊಡ್ತೇನೆ. ಈ ರೀತಿ ಹೇಳಿಕೆಯನ್ನು ಕೊಟ್ಟದಕ್ಕಾಗಿ ದೇಶದ ಜನರ ಮುಂದೆ ಕ್ಷಮಾಪಣೆಯನ್ನು ಕೇಳಬೇಕು ಅಂತ ಒತ್ತಾಯ ಮಾಡ್ತೇನೆ.
ಮಿನಿ ಪುಟಾಣಿ ಖರ್ಗೆ, ಮಿನಿ ಖರ್ಗೆ ಅವರದ್ದು ಈ ಮಿನಿ ಖರ್ಗೆ ಸ್ವಲ್ಪ ಮಟ್ಟಿಗೆ ವ್ಯಾಪ್ತಿ ಮೀರಿ ಹೋಗ್ತಾ ಇರುವಂತದ್ದು ಕಾಣ್ತೇವೆ. ಕೆಲವು ಜನರಿಗೆ ಹಾಗೆ ಆಗಿಬಿಡುತ್ತೆ. ಸಡನ್ ಆಗಿ ಎಲ್ಲರೂ ಸ್ಥಾನಮಾನ ಸಿಕ್ಕಿ ನನ್ನ ಅಪ್ಪ ಸ್ವಲ್ಪ ದೊಡ್ಡದರಲ್ಲಿದ್ದಾರೆ ಅಂತ ಗೊತ್ತಾದ ಕೂಡಲೇ ಏನು ಬೇಕಾದರೂ ಬಾಯಿಗೆ ಬಂದಾಗೆ ಮಾತಾಡುವಂಥ ಹುಚ್ಚುತನ. ಈ ಹುಚ್ಚರಿಗೆ ಉತ್ತರ ಕೊಡುವಂಥ ಪ್ರಯತ್ನ. ಸಂಘ ಇವರು ಮುಟ್ಟಿ ನೋಡ್ಲಿ ಏನಾಗ್ತದೆ ಅಂತೇಳಿ. ಮೊದಲೇ ಇವರು ಭಸ್ಮ ಆಗಿದ್ದಾರೆ.
ಹುಟ್ಟಿದವ್ರು ಯಾರ್ಯಾರಿದಾರೋ ಅವರು ಸರ್ವನಾಶ ಆಗೋಗಿದ್ದಾರೆ. ಇಂದಿರಾ ಗಾಂಧಿ ಕೈಲೇ RSSನ ಏನು ಮಾಡೋಕ್ಕಾಗಿಲ್ಲ. ನೆಹರು ಅವರು RSS ಅನ್ನ ಪೆರೇಡಲ್ಲಿ, ಗೌರ್ಮೆಂಟ್ ಪೆರೇಡಲ್ಲಿ ಪೆರೇಡ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ವಾರ ಆದಾಗ ವಾರಲ್ಲಿ ಕರೆ ಕೊಟ್ಟರು ಅವತ್ತು ನೆಹರು ಅವರು, ನಮಗೆ ರಕ್ತದ ಅಭಾವ ಇದೆ, ಸೈನಿಕರಿಗೆ ಸಾವು ನೋವಾಗ್ತಾ ಇದೆ ಅಂತೇಳಿ RSS ಮುಖಾಂತರ ರಕ್ತವನ್ನ ಸೈನಿಕರಿಗೆ ಕಲೆಕ್ಟ್ ಮಾಡುವಂಥ ಕೆಲಸಕ್ಕೆ ಅವತ್ತು ನೆಹರು ಅವರು ಕರೆ ಕೊಟ್ಟಿದ್ರು. ಅಂತ ಇಂದಿರಾ ಗಾಂಧಿ ಕೈಲೇ, ರಾಜೀವ್ ಗಾಂಧಿ ಕೈಲೇ ಏನು ಮಾಡೋಕ್ಕಾಗಿಲ್ಲ ಅಂದ್ರೆ ಈಗ ಏನೋ ಒಂಚೂರು ಏನೋ ಅದು ಹೇಳ್ತಾರಲ್ಲ, ಫುಟ್ಪಾತ್ ಮೇಲೆ ಬಂದ್ಬಿಟ್ಟಿದ್ದಾರೆ ಕಾಂಗ್ರೆಸ್ ಅವರು. ಅಪೋಸಿಷನ್ ಲೀಡರ್ ಆಗಕ್ಕೂ ಬಹಳ ಕಷ್ಟ ಬಿದ್ದು ಈ ಸರಿ ಅಪೋಸಿಷನ್ ಲೀಡರ್ ಆಗಿದ್ದಾರೆ. ಇನ್ ಪೊಸಿಷನ್ ಬರ್ಬೇಕಾದ್ರೆ ಇನ್ನೆಷ್ಟು 100 ವರ್ಷ ಬೇಕು ಇವ್ರಿಗೆ ಪೊಸಿಷನ್ ಬರ್ಬೇಕಾದ್ರೆ.
ನೋಡಿ ಬ್ರದರ್, RSS ನಿಷೇಧ ಮಾಡ್ತಾರೋ ಇಲ್ಲ RSS ನ ಮುಂದುವರಿಸ್ತಾರೋ ಅದು ಬೇರೆ ವಿಷಯ. ಮೊದಲು ಅವ್ರ ತಂದೆ ಹೇಳಿದ್ರಲ್ಲ, ಬೆಂಗಳೂರು ಮೈಸೂರಿಗಾಗಿರ್ತಕ್ಕಂಥ ಕೆಲಸ ಮಾಡಿಕೊಟ್ಬಿಡಿ ಸಾಕು ಕಲ್ಯಾಣ ನಗರಕ್ಕೆ, ನೀವು ಬೇಕಾದ್ರೆ ಬೆಂಗಳೂರು ಮೈಸೂರನ್ನ ಸಿಂಗಾಪುರ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಇವ್ರು 40 ವರ್ಷ ಇದ್ರಲ್ಲ, ಪ್ರಿಯಾಂಕ ಖರ್ಗೆ ಈಗ ಬಂದವ್ರು ಬಿಡಿ, ಒಂದ್ 50 ವರ್ಷದಿಂದ. ಇವ್ರು 40 ವರ್ಷ ಶಾಸಕರು, ಮಂತ್ರಿ ಎಲ್ಲ ಇದ್ರಲ್ಲ, ಅವ್ರೇನ್ ಮಾಡಿದ್ರು ಕಲ್ಯಾಣ ಕರ್ನಾಟಕ ಇದ್ರೆ? ಇವ್ರು ನಮಗೆ ಹೇಳ್ತಾರ. ಈಗ ನಿಷೇಧ ಮಾಡ್ತಕ್ಕಂಥದ್ದು ಅದೆಲ್ಲ ಅಷ್ಟು ಸುಲಭವಾದೇನ್ ಕೆಲಸ ಅಲ್ಲ. ಇವರು ಕಾಂಗ್ರೆಸ್ನ ನಿಷೇಧ ಮಾಡ್ಬಿಟ್ರೆ ಏನ್ ಮಾಡ್ತೀರಿ ಮುಂದಕ್ಕೆ ಜನ? ಹೆಚ್ಚು ಕಡಿಮೆ ಆ ಪರಿಸ್ಥಿತಿಲಿ ಅವರವರು ಕಾಂಗ್ರೆಸ್ನ ಜನ ಮರೀತಾ ಇದ್ದಾರೆ ದೇಶದಲ್ಲಿ.
RSS ಸುದ್ದಿಗೆ ಬಂದರೆ ಕಾಂಗ್ರೆಸ್ನವರು ಸುಟ್ಟು ಭಸ್ಮ ಆಗ್ತಾರೆ ಎಂಬ ಬಿಜೆಪಿ ಹೇಳಿಕೆಗೆ ಕಾಂಗ್ರೆಸ್ ನಾಯಕರು ಕೌಂಟರ್ ಕೊಟ್ಟಿದ್ದಾರೆ. ಈ ಹಿಂದೆ 2 ಬಾರಿ RSS ban, ಇನ್ನು ಸರ್ದಾರ್ ಪಟೇಲ್ ಮತ್ತು ಇಂದಿರಾ ಗಾಂಧಿ RSS ban ಆಗಿತ್ತು. ಇನ್ನು ದ್ವೇಷ ಮತ್ತು ಚಟುವಟಿಕೆಗಳಲ್ಲಿ ಭಾಗಿಯಾಗಲ್ಲ ಅಂತ ಮುಚ್ಚಳಿಕೆ ಕೂಡ ಬರೆದುಕೊಟ್ಟಿತ್ತು ಅಂತ ಕಿಡಿಕಾರಿದ್ದಾರೆ.
ಪಾಪ ಅವ್ರಂಗಾರೆ ಬ್ರಹ್ಮನ ವಿಷ್ಣುನ, ನಾವೆಲ್ಲ ಭಸ್ಮ ಒಬ್ರೇ, ಇಲ್ಲ ಶಿವ ಇಲ್ಲ ನಾರಾಯಣ ಇಲ್ಲ ಬ್ರಹ್ಮ, ಅವ್ರ ಮೂರೇ ಜನ ಅಂತ ಯಾರನ್ನಾರ ಬರ್ನು ಮಾಡಕ್ ಸಾಧ್ಯ ಆಗುತ್ತೆ? ಇಲ್ಲ ಮೋಹಿನಿ, ಆ ತರ ಏನಾದ್ರು ಶಕ್ತಿನ ಆಹ್ವಾನ ಮಾಡ್ಕೊಂಡಿದ್ರೆ ಸದಾನಂದ ಗೌಡ್ರು ನೋಡೋಣ.
ಒಂದು RSS ಸ್ಪಷ್ಟವಾಗಿ ಸಂವಿಧಾನದ ವಿರುದ್ಧ ಇರ್ತಕ್ಕಂಥವ್ರು, ಒಪ್ಪದೇ ಇರ್ತಕ್ಕಂಥವ್ರು, ತ್ರಿವರ್ಣ ಧ್ವಜವನ್ನು ಒಪ್ಪದೇ ಇರ್ತಕ್ಕಂಥವ್ರು ಮತ್ತು ಸಹೋದರತ್ವವನ್ನು ಒಪ್ಪದೇ ಇರ್ತಕ್ಕಂಥವ್ರು. ಇವರ ಮೇಲೆ ಇವರ ಒಂದು ಭಾವನಾತ್ಮಕ ವಿಚಾರಗಳನ್ನು ಕೆರಳಿಸಿ ರಾಜಕಾರಣ ಮಾಡ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯವರು. ಇವರಿಂದ ಏನಾದರೂ ಕಲಿಬೇಕಂತ ಏನಿಲ್ಲ. ಈಗಾಗಲೇ ಎರಡು ಸಲ RSSನ ಬ್ಯಾನ್ ಮಾಡಿದರು. ಒಂದ್ಸಲಿ ಸರ್ದಾರ್ ಪಟೇಲ್ ಅವರು ಮಾಡಿದರು, ಇನ್ನೊಂದ್ಸಲಿ ಇಂದಿರಾ ಗಾಂಧಿ ಅವರು ಮಾಡಿದರು. ಸರ್ದಾರ್ ಪಟೇಲ್ ಅವರು ಬ್ಯಾನ್ ಮಾಡಿದಾಗ ಬಹಳ ಸ್ಪಷ್ಟವಾಗಿ ಹೇಳಿದರು, ದೇಶದಲ್ಲಿ ದ್ವೇಷನ ಹರಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ಅದು ಕಡೆಯದಾಗಿ ಮಹಾತ್ಮ ಗಾಂಧಿಯವರ ಕೊಲೆಯಲ್ಲಿ ಪರಿಣಮಿಸಿತು. ಆದ್ರಿಂದ ಇವ್ರಿಗೆ ನಾನು ಇವ್ರನ್ನ ನಿಷೇಧ ಮಾಡಬೇಕು ಅಂತ ನಿಷೇಧ ಮಾಡಿದಾಗ ಆಮೇಲೆ ಬರ್ಕೊಟ್ಟಿದ್ರು, ಮುಚ್ಚಳಿಕೆ ಬರ್ಕೊಟ್ಟಿದ್ರು, ನಾವು ಯಾವುದೇ ರಾಜಕೀಯ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳೋದಿಲ್ಲ ಅಂತ ಬರ್ಕೊಟ್ಟ ಮೇಲೆ ಆ ನಿಷೇಧವನ್ನು ಇವ್ರು ತೆಗೆದಿದ್ದು.
ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.
ನಾನೇ ಮೊದಲ ಕೊಡವ ಅಭಿನೇತ್ರಿ ನಟಿ ರಶ್ಮಿಕಾ ಮಂದಣ್ಣ ವಿವಾದ. ರಶ್ಮಿಕಾ ವಿರುದ್ಧ ಆಕ್ರೋಶ, ಏಕಾಏಕಿ ಇಂಥ ಹೇಳಿಕೆ ನೀಡಿದ್ದೇಕೆ?
In Coorg community, again, nobody's ever entered film industry. I think I'm the first one.
ಕೊಡಗಿನಿಂದ ಕನ್ನಡಕ್ಕೆ ಬಂದ ನಟರೆಷ್ಟು? ಕೊಡಗಿನ ಕಾಣಿಕೆ ಎಂತಾದ್ದು? ಕೊಡಗಿನ ಕಾಣಿಕೆ ವೀಕ್ಷಿಸಿ ರಾತ್ರಿ 9:27ಕ್ಕೆ.
Welcome back. ರಾಜ್ಯದಲ್ಲಿ ದಿನೇ ದಿನೇ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾನೆ ಇವೆ. ಏನೋ ಈ ಹಾರ್ಟ್ ಅಟ್ಯಾಕ್ಗೆ ವಯಸ್ಸಿನ ಮಿತಿ ಇಲ್ಲ, ಯುವಕರಿಂದ ಮುದುಕರವರೆಗೂ ಬಲಿಯಾಗ್ತಾ ಇದ್ದಾರೆ. ಈಗಾಗಲೇ ಆರೋಗ್ಯ ಇಲಾಖೆ ಟೆಕ್ನಿಕಲ್ ಟೀಮ್ ವರದಿಯನ್ನ ಸಲ್ಲಿಕೆ ಮಾಡಿದೆ. ಹಾಗಾದ್ರೆ ಆ ವರದಿಯಲ್ಲಿ ಏನಿದೆ ಅಂತೀರಾ? ಈ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಹಾರ್ಟ್ ಅಟ್ಯಾಕ್ ಅಂತ ಕೇಳಿದ ತಕ್ಷಣ ಎಲ್ಲರ ಎದೆ ಬಡಿತ ಜೋರಾಗುತ್ತೆ. ಅಷ್ಟರ ಮಟ್ಟಿಗೆ ಜನರಲ್ಲಿ ಆತಂಕ ಮೂಡಿಸಿದೆ. ದಿನದಿಂದ ದಿನಕ್ಕೆ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗುತ್ತಲೇ ಇವೆ. ರಾಜ್ಯದ ಹಲವೆಡೆ ಸಾವಿನ ಯಾತ್ರೆ ಮುಂದುವರೆದಿದೆ. ಇಂದು ಒಂದೇ ದಿನ ಹೃದಯ ಸ್ತಂಭನಕ್ಕೆ ಮೂವರು ಬಲಿಯಾಗಿದ್ದಾರೆ. ಇನ್ನು ಸಡನ್ ಹಾರ್ಟ್ ಅಟ್ಯಾಕ್ಗೆ ಏನ್ ಕಾರಣ ಅಂತ ಆರೋಗ್ಯ ಇಲಾಖೆ ವರದಿ ಸಲ್ಲಿಕೆ ಮಾಡಿದೆ. ಕೋವಿಡ್ ವೈರಸ್ನಿಂದಲೇ ಹೃದಯಾಘಾತವಾಗ್ತಿದ್ಯಾ? ಟೆಕ್ನಿಕಲ್ ಕಮಿಟಿ ಸಲ್ಲಿಸಿದ ವರದಿಯಲ್ಲಿ ಏನಿದೆ? ರಾಜ್ಯದಲ್ಲಿ ಅದರಲ್ಲೂ ವಿಶೇಷವಾಗಿ ಹಾಸನದಲ್ಲಿ 40 ದಿನಗಳ ಅವಧಿಯಲ್ಲಿ 21ಕ್ಕೂ ಹೆಚ್ಚು ಮಂದಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಈ ಸಮಸ್ಯೆಯನ್ನ ಅರಿತ ರಾಜ್ಯ ಸರ್ಕಾರ ತಜ್ಞರ ಸಮಿತಿಯೊಂದನ್ನ ರಚನೆ ಮಾಡಿ ಅಧ್ಯಯನ ನಡೆಸಲು ಆದೇಶ ಮಾಡಿತ್ತು. ಇದೀಗ ಆರೋಗ್ಯ ಇಲಾಖೆಯ ಟೆಕ್ನಿಕಲ್ ಟೀಮ್ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಕೆ ಮಾಡಿದೆ. 10 ಜನರನ್ನ ಒಳಗೊಂಡ ತಾಂತ್ರಿಕ ಸಮಿತಿಯು ಕೋವಿಡ್ ಮುನ್ನ ಮತ್ತು ಕೋವಿಡ್ ನಂತರ ಪರಿಸ್ಥಿತಿಯನ್ನ ವರದಿ ಮಾಡಿದೆ. ತಜ್ಞರ ಸಮಿತಿಯ ಅಧ್ಯಯನ ಏನ್ ಹೇಳಿದೆ? ಈ ಅಧ್ಯಯನದಲ್ಲಿ 30 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ 12 ಜನರು, 31ರಿಂದ 44 ವರ್ಷದ 66 ಮಂದಿ ಮತ್ತು 41ರಿಂದ 45 ವರ್ಷದ 172 ಜನರು ಸೇರಿದ್ದಾರೆ. 251 ರೋಗಿಗಳನ್ನ ಒಳಗೊಂಡ ಅಧ್ಯಯನ ಇದಾಗಿದೆ. ಈ ಅಧ್ಯಯನವು ಹೃದಯಾಘಾತದ ಏರಿಕೆಗೆ ಕಾರಣವಾದ ಅಂಶಗಳನ್ನು ಗುರುತಿಸುವುದು, ಅದರಲ್ಲಿ ಸ್ಫೋಟಕ ಮಾಹಿತಿ ರಿವೀಲ್ ಆಗಿದೆ. ವಿಶೇಷವಾಗಿ ಕೋವಿಡ್-19 ವೈರಸ್ನ ದೀರ್ಘಕಾಲೀನ ಪರಿಣಾಮಗಳನ್ನು ಒತ್ತಿ ಹೇಳಿದೆ. ಕೋವಿಡ್-19 ದೀರ್ಘಕಾಲೀನ ಪರಿಣಾಮ. ಕೋವಿಡ್ ಸೋಂಕಿನಿಂದ ಚೇತರಿಸಿಕೊಂಡವರಲ್ಲಿ ರಕ್ತನಾಳಗಳ ಸಮಸ್ಯೆ, ರಕ್ತದ ಒತ್ತಡ ಮತ್ತು ಹೃದಯದ ಸ್ನಾಯುಗಳ ದೌರ್ಬಲ್ಯದಂತಹ ಸಮಸ್ಯೆಗಳು ಹೃದಯಾಘಾತದ ಅಪಾಯವನ್ನ ಹೆಚ್ಚಿಸಿವೆ. ಇದರ ಜೊತೆಗೆ ಜೀವನ ಶೈಲಿ, ಅನಾರೋಗ್ಯಕರ ಆಹಾರ ಪದ್ಧತಿ, ಮಾನಸಿಕ ಒತ್ತಡ ಮತ್ತು ತಂಬಾಕು ಸೇವನೆಯಂತಹ ಅಂಶಗಳು ಕೂಡ ಹೃದಯಾಘಾತದ ಏರಿಕೆಗೆ ಕಾರಣವಾಗಿದೆ ಅಂತ ವರದಿಯಲ್ಲಿ ಉಲ್ಲೇಖವಾಗಿದೆ. ಇನ್ನು ತಜ್ಞರ ಸಮಿತಿಯು ರಾಜ್ಯ ಸರ್ಕಾರಕ್ಕೆ ಹಲವು ಮಹತ್ವದ ಶಿಫಾರಸುಗಳನ್ನು ಮಾಡಿದೆ.
ಹಠಾತ್ ಸಾವುಗಳಿಗೆ ಹೃದಯ ಕಣ್ಗಾವಲು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂತೆ ಶಿಫಾರಸು ಮಾಡಲಾಗಿದೆ. ಸಾವುಗಳಿಗೆ ಶವ ಪರೀಕ್ಷೆ ಆಧಾರಿತ ವರದಿ ಮತ್ತು ನೋಂದಾವಣೆ ಕಡ್ಡಾಯ ಮಾಡಬೇಕು ಅಂತ ಶಿಫಾರಸು ಮಾಡಿದೆ. ಇದರ ಜೊತೆಗೆ ಶಾಲಾ ಕಾಲೇಜು ಮಟ್ಟದಲ್ಲಿ ಹೃದಯ ತಪಾಸಣೆ ಕೇಂದ್ರ ಸ್ಥಾಪನೆ, ಮಕ್ಕಳಿಗೆ ಜನ್ಮದಾತ ಹೃದಯ ಕಾಯಿಲೆ, ಅನುವಂಶಿಕತೆ ಟೆಸ್ಟ್ ಸೇರಿದಂತೆ ಅಧಿಕ ತೂಕ, ಬೊಜ್ಜು ಮತ್ತು ಅಧಿಕ ರಕ್ತದ ಒತ್ತಡದ ಪರೀಕ್ಷೆಯನ್ನು ನಡೆಸೋದು, ಜೀವನ ಶೈಲಿಯ ಬದಲಾವಣೆ ಕುರಿತು ಆರೋಗ್ಯ ಅಭಿಯಾನವನ್ನು ಹಮ್ಮಿಕೊಳ್ಳುವಂತೆ ಶಿಫಾರಸು ಮಾಡಿದೆ. ಇದರ ಜೊತೆಗೆ ದೈಹಿಕ ಚಟುವಟಿಕೆ ಉತ್ತೇಜನ ನೀಡುವಂತೆ ಧೂಮಪಾನ ನಿಲ್ಲಿಸೋದು, ಸಕ್ಕರೆ ಮತ್ತು ಉಪ್ಪು ಸೇವನೆಯನ್ನ ಕಡಿಮೆ ಮಾಡೋದು, ನಿದ್ರೆ ಮತ್ತು ಒತ್ತಡವನ್ನ ಸಾರ್ವಜನಿಕರು ನಿಭಾಯಿಸೋದು, ಹೀಗೆ ಸಾಕಷ್ಟು ಶಿಫಾರಸುಗಳನ್ನ ಟೆಕ್ನಿಕಲ್ ತಂಡ ಕೊಟ್ಟಿದೆ. ಹೃದಯಾಘಾತಕ್ಕೆ ಪುರುಷರೇ ಹೆಚ್ಚು ಬಲಿ. ಇನ್ನು ಜಯದೇವ ನಿರ್ದೇಶಕ ಡಾಕ್ಟರ್ ಕೆಎಸ್ ರವೀಂದ್ರನಾಥ್ ಅವರ ಹೇಳಿಕೆ ಪುರುಷರ ಹೃದಯ ಬಡಿತವನ್ನೇ ಹೆಚ್ಚಿಸಿದೆ. ರಾಜ್ಯದಲ್ಲಿ ಹೃದಯಾಘಾತಕ್ಕೆ ಪುರುಷರೇ ಹೆಚ್ಚು ಬಲಿಯಾಗ್ತಿದ್ದಾರೆ ಅಂತ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಅಲ್ಲಿ ಕೆಲವು ಒಂದು ಯಾವುದು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ಸ್ ಏನೋ ಒಂದು ಪರೀಕ್ಷೆ ಮಾಡಿದ್ದಾರೆ. ಅಲ್ಲಿ ಬಹಳಷ್ಟು ಜನಗಳಿಗೆ ಅವರು ಹೇಳ್ತಕ್ಕಂಥದ್ದು ಅದರಲ್ಲಿ ಈ ತೂಕ ಅಂದರೆ ಓವರ್ ವೇಟ್ ಜಾಸ್ತಿ ಇರ್ತಕ್ಕಂಥದ್ದು, ಸ್ಮೋಕಿಂಗ್ ಜಾಸ್ತಿ ಇರ್ತಕ್ಕಂಥದ್ದು, ಅದ್ರ ಜೊತೆಗೆ ಬಹಳಷ್ಟು ಜನಕ್ಕೆ ಹೈಪರ್ ಟೆನ್ಷನ್ ಅಂಡ್ ಡಯಾಬಿಟಿಸ್ ಇವು ಪತ್ತೆಯಾಗಿದೆ ಅಂತ ಹೇಳ್ತಾರೆ. ಈಗ ಈಗೇನು ಸಾವಾಗಿದೆ ಅದ್ರ ಬಗ್ಗೆ ನಾವು ತನಿಖೆ ಮಾಡಿದಾಗ ಏನಾದರೂ ಅವರಲ್ಲಿ ಏನಿತ್ತು ಅನ್ನೋದು ತಿಳ್ಕೋಬೇಕಾಗಿದೆ. ಮುಖ್ಯವಾಗಿ ಈ ಕಾಮನ್ ರಿಸ್ಕ್ ಫ್ಯಾಕ್ಟರ್ಸೇ ಹೆಚ್ಚು ಹೆಚ್ಚು ಈಗ ರೆಡ್ ಮೀಟ್ ಸೇವಿಸ್ತಕ್ಕಂಥದ್ದು, ತೂಕ ಜಾಸ್ತಿ ಆಗ್ತಕ್ಕಂಥದ್ದು ಹಾಗೂ ಅತಿಯಾದ ಮದ್ಯ ಸೇವನೆ ಇವೆಲ್ಲವೂ ಸಹ ಕಾರಣ.
ಹೃದಯಾಘಾತಕ್ಕೆ ಇಂದು 3 ಮಂದಿ ಬಲಿ. ಇನ್ನು ಒಂದೇ ದಿನ ರಾಜ್ಯದಲ್ಲಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಗೋಕಾಕ್ ಗ್ರಾಮದೇವಿ ಜಾತ್ರೆಗೆಂದು ಕರ್ತವ್ಯಕ್ಕೆ ನಿಯೋಜನೆಗೊಂಡಿದ್ದ ಎಎಸ್ಐ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಚಿಕ್ಕಮಗಳೂರಿನಲ್ಲಿ 45 ವರ್ಷದ ಸಗೀರ್, 38 ವರ್ಷದ ಸಲ್ಮಾನ್ ಪಾಷಾ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾರೆ. ಹಾಸನಕ್ಕೆ ಜಿಲ್ಲಾ ಉಸ್ತುವಾರಿ ಭೇಟಿ ಕೊಟ್ಟಿಲ್ಲ. ಇನ್ನು ಹಾಸನದಲ್ಲಿ ಮರಣ ಮೃದಂಗ ಮುಂದುವರೆದಿದ್ದು ರಾಜ್ಯ ಸರ್ಕಾರ ಬೇಜವಾಬ್ದಾರಿ ತೋರಿದೆ. ಇಲ್ಲಿಯವರೆಗೂ ಹಾಸನಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಭೇಟಿಯೇ ನೀಡಿಲ್ಲ. ಯಾಕೆ ಹೀಗೆ ಆಗ್ತಾ ಇದೆ, ಸಮಸ್ಯೆ ಏನು ಅಂತ ತಿಳಿದಿಲ್ಲ. ಸಿಎಂ ಸಿದ್ದರಾಮಯ್ಯ ಕೋವಿಡ್ ಲಸಿಕೆಯಿಂದ ಹಾರ್ಟ್ ಅಟ್ಯಾಕ್ ಆಗ್ತಿದೆ ಅಂತಾರೆ. ಹಾಸನ ಬಿಟ್ಟು ಕೋವಿಡ್ ಲಸಿಕೆ ಬೇರೆ ಎಲ್ಲೂ ಕೂಡ ಕೊಟ್ಟಿಲ್ವಾ ಅಂತ ವಿಪಕ್ಷ ನಾಯಕರು ಕಿಡಿಕಾರಿದ್ದಾರೆ.
ಹಾಸನದಲ್ಲಿ ಒಂದು ರೀತಿ ಮರಣ ಮೃದಂಗದ ರೀತಿಯಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಸರ್ಕಾರ ಬೇಜವಾಬ್ದಾರಿ ತಂದಿಂದ ಜಿಲ್ಲಾ ಇದುವರೆಗೂ 3 ತಿಂಗಳಾಗಿದೆ, 2 ತಿಂಗಳು 3 ತಿಂಗಳಾಗಿರ್ಬೇಕು, ಜಿಲ್ಲಾ ಉಸ್ತುವಾರಿ ಸಚಿವರು ಭೇಟಿನೇ ಮಾಡಿಲ್ಲ. ಇಷ್ಟೊಂದು ಅನಾಹುತ ಮಾಧ್ಯಮದಲ್ಲಿ ಬರ್ತಾ ಇದ್ರು ಕೂಡ, ಜನ ಒಂದು ರೀತಿ ಗಾಬರಿ ಆಗ್ತಾ ಇದ್ರು ಕೂಡ ಜಿಲ್ಲಾ ಮಂತ್ರಿ ಹೋಗಿ ಭೇಟಿನೇ ಮಾಡಿಲ್ಲ. 2-3 ತಿಂಗಳಾಯ್ತು ಭೇಟಿನೇ ಮಾಡಿಲ್ಲ. ಯಾಕೆ ಆಗ್ತಾ ಇದೆ, ಸಮಸ್ಯೆ ಏನು? ಒಂದ್ ಕಡೆ ಮುಖ್ಯಮಂತ್ರಿ ಹೇಳ್ತಾರೆ ಅದು ಕೋವಿಡ್ ಲಸಿಕೆ ಅಂತ. ಆಯ್ತು, ಕೋವಿಡ್ ಲಸಿಕೆ ಹಾಸನದಲ್ಲಿ ಮಾತ್ರ ಕೊಟ್ಟು ಇಡೀ ದೇಶದಲ್ಲಿ ಎಲ್ಲೂ ಕೊಟ್ಟಿಲ್ವ ಅಂದರೆ?
ಸರಿ, ಒಂದು ಫಸ್ಟ್ ಸಿದ್ದರಾಮಯ್ಯರಲ್ಲಿ ಕೇಳಬೇಕು, ನೀವು ವ್ಯಾಕ್ಸಿನ್ ತಗೊಂಡಿದ್ದೀರಾ ಇಲ್ವಾ ಅಂತೇಳಿ. ಓಡಿ ಹೋಗಿ ಕ್ಯೂ ನಿಂತು ತಗೊಂಡವರು ಅವರೇ. ಇವತ್ತು ಅವರು ಗಟ್ಟಿಮುಟ್ಟಾಗಿ ಇನ್ನೂ 5 ವರ್ಷ ನಾನೇ, ಮತ್ತೊಂದು 5 ವರ್ಷ ಅಂತ ಹೇಳುವಂಥ ಶಕ್ತಿ ಬಂದಿದ್ದರೆ ಆ ವ್ಯಾಕ್ಸಿನ್ ತಗೊಂಡ ಕಾರಣ ಸರ್ ಅವರು.
ಆದ ಕಾರಣ ಅದೇ ವ್ಯಾಕ್ಸಿನ್ನ ಬಗ್ಗೆ ಇದ್ದಲ್ಲೆಲ್ಲ ಹೇಳಕ್ಕೆ ಹೋಗ್ತಾರಲ್ಲ ಸಿದ್ದರಾಮಯ್ಯವರು. ಅವರು ತಗೊಳ್ಳದಿದ್ದರೆ ನಾನು ಒಪ್ಕೊಳ್ತಿದ್ದೆ. ಅವರು ತಗೊಂಡು ಅವರ ದೇಹಕ್ಕೆ ಏನೂ ಆಗಿಲ್ಲ, ಆಗ್ತಾನೂ ಇಲ್ಲ, ಆಗಬಾರ್ದು ಅಂತ ಪ್ರಾರ್ಥನೆ ನಮ್ಮದು. ಒಂದು ಮಾತು ಮಾತಾಡೋದಕ್ಕೂ ಒಂದು ಇತಿಮಿತಿಗಳಲ್ಲಿರಬೇಕು.
ಒಟ್ಟಾರೆಯಾಗಿ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಎಚ್ಚೆತ್ತುಕೊಂಡು ಭೇಟಿ ನೀಡ್ತಾರಾ, ಅಲ್ಲಿನ ಪರಿಸ್ಥಿತಿಯನ್ನ ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ತಾರಾ ಕಾದು ನೋಡಬೇಕಿದೆ. Gagana news desk, Ashwaveega news, Bengaluru.
ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
ನಾನೇ ಮೊದಲ ಕೊಡವ ಅಭಿನೇತ್ರಿ ನಟಿ ರಶ್ಮಿಕಾ ಮಂದಣ್ಣ ವಿವಾದ. ರಶ್ಮಿಕಾ ವಿರುದ್ಧ ಆಕ್ರೋಶ, ಏಕಾಏಕಿ ಇಂಥ ಹೇಳಿಕೆ ನೀಡಿದ್ದೇಕೆ?
In Coorg community, again, nobody's ever entered film industry. I think I'm the first one.
ಕೊಡಗಿನಿಂದ ಕನ್ನಡಕ್ಕೆ ಬಂದ ನಟರೆಷ್ಟು? ಕೊಡಗಿನ ಕಾಣಿಕೆ ಎಂತಾದ್ದು? ಕೊಡಗಿನ ಕಾಣಿಕೆ ವೀಕ್ಷಿಸಿ ರಾತ್ರಿ 9:27ಕ್ಕೆ.
என் நெஞ்சில் குடியிருக்கும்.
ಸಿಎಂ ಅಭ್ಯರ್ಥಿ ನಾನೇ ಎಂದ ದಳಪತಿ. ತಮಿಳುನಾಡಿನಲ್ಲಿ ವಿಜಯ್ ಕಿಚ್ಚು. ಮೈತ್ರಿ ಮಾತೇ ಇಲ್ಲ. ಬಿಜೆಪಿ ಡಿಎಂಕೆ ವಿರುದ್ಧ ಜನನಾಯಕನ್ ಗುಡುಗು. ಕಟೌಟ್ ಕಂಡು ಕೈ ಮುಗಿಯುವ ಅಭಿಮಾನಿ ದಳಪತಿಗೆ ವೋಟ್ ಆಗ್ತಾನ. ತಮಿಳುನಾಡಿನಲ್ಲಿ ವಿಧಾನಸಭೆ ಚುನಾವಣೆ ಕಾವು. ಸಿಎಂ ಆಗ್ತಾರಾ ದಳಪತಿ?
நமக்கு 100% இருக்கு.
ದಳಪತಿ ತಮಿಳು ಅಧಿಪತಿ. ವೀಕ್ಷಿಸಿ ರಾತ್ರಿ 10:27ಕ್ಕೆ.
Welcome back. ಕಾಟಾಚಾರದ ಸಮೀಕ್ಷೆ ನಡೆಸಿ ಜನರ ಕೆಂಗಣ್ಣಿಗೆ ಗುರಿಯಾಗಿದ್ದ ಬಿಬಿಎಂಪಿ ಸರ್ವೆ ಮಾಡೋ ನೆಪದಲ್ಲಿ ಕೋಟ್ಯಾಂತರ ರೂಪಾಯಿ ತೆರಿಗೆ ಹಣವನ್ನ ಲೂಟಿ ಮಾಡ್ತಾ ಇದೆ. ಇನ್ನು ಸಮೀಕ್ಷೆ ವರದಿಗೆ ಬಿಬಿಎಂಪಿ ಖರ್ಚು ಮಾಡಿದ ಹಣ ಕೇಳಿದ್ರೆ ಬೆಚ್ಚಿ ಬೀಳೋದಂತೂ ಗ್ಯಾರಂಟಿ. ಹಾಗಾದ್ರೆ ಎಷ್ಟೆಷ್ಟು ಹಣ ಖರ್ಚು ಮಾಡಿದೆ ಎಂಬುದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಸಮೀಕ್ಷೆ ನಡೆಸಲು ಬಿಬಿಎಂಪಿ ಸಿಬ್ಬಂದಿ ಫೀಲ್ಡ್ಗೆ ಇಳಿದಿದ್ದಾರೆ. ಮೊನ್ನೆಯಷ್ಟೇ ಸರ್ವೆ ಮಾಡದೆ ಮನೆ ಬಳಿ ಸ್ಟಿಕ್ಕರ್ ಅಂಟಿಸಿದ್ರು. ಅದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಮನೆ ಮಾಲೀಕನ ಮೇಲೆ ಹಲ್ಲೆ ನಡೆಸಿ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದ್ರು. ಅದು ಮಾಸುವ ಮುನ್ನವೇ ಇದೀಗ ಮತ್ತೊಂದು ಕರ್ಮಕಾಂಡ ಬಟಾ ಬಯಲಾಗಿದೆ. ಸ್ಟಿಕ್ಕರ್ ಅಂಟಿಸಲು ಕೋಟ್ಯಾಂತರ ರೂಪಾಯಿ ಖರ್ಚು, ಸಮೀಕ್ಷೆಯ ವೆಚ್ಚದ ಪಿನ್ ಟು ಪಿನ್ ಮಾಹಿತಿ. ಒಳ ಮೀಸಲಾತಿ ಸರ್ವೆಗೆ ರಾಜ್ಯ ಸರ್ಕಾರ ಆದೇಶ ಮಾಡಿದೆ. ಅದರಂತೆ ಪಾಲಿಕೆ ಅಧಿಕಾರಿಗಳು ಸಮೀಕ್ಷೆ ಮುಗಿಸುವ ಭರದಲ್ಲಿ ಯಾವುದೇ ಮಾಹಿತಿ ಪಡೆಯದೆ ಬೇಕಾಬಿಟ್ಟಿಯಾಗಿ ಮನೆಗಳಿಗೆ ಸಮೀಕ್ಷೆ ನಡೆಸಿ ಸ್ಟಿಕ್ಕರ್ ಅನ್ನ ಅಂಟಿಸುತ್ತಿದ್ದಾರೆ ಅನ್ನುವ ಆರೋಪ ಕೇಳಿಬಂದಿದೆ. ಹೀಗಿರುವಾಗ ಸಮೀಕ್ಷೆ ಹೆಸರಲ್ಲಿ ಲಕ್ಷಾಂತರ ರೂಪಾಯಿ ಹಣವನ್ನ ಸುರಿಯಲಾಗ್ತಾ ಇದೆ ಅನ್ನುವ ಆರೋಪ ಕೂಡ ಕೇಳಿಬಂದಿದೆ. ಜಾತಿ ಗಣತಿ ಸರ್ವೆ ಹೆಸರಲ್ಲಿ ಮನೆ ಮನೆಗೆ QR code sticker ಅಂಟಿಸುವುದಕ್ಕೆ ತಲಾ 5 ರೂಪಾಯಿ ನಿಗದಿಪಡಿಸಿದ್ದಾರಂತೆ. ಹಣವನ್ನ ಪಾಲಿಕೆ ಸುರಿದಿದೆ. ಇನ್ನು ಬಿಬಿಎಂಪಿ ಮಾಡುತ್ತಿರುವ ಕಾಟಾಚಾರದ ಸಮೀಕ್ಷೆಗೆ ಈಗಾಗಲೇ 4 ಮಂದಿ ಅಮಾನತಾಗಿದ್ದಾರೆ. ಈ ನಡುವೆ ಬಿಬಿಎಂಪಿ ಸಾರ್ವಜನಿಕರ ತೆರಿಗೆ ಹಣ ವ್ಯರ್ಥ ಮಾಡುವುದರಿಂದ ಸಿಟಿ ಮಂದಿ ಪಾಲಿಕೆ ವಿರುದ್ಧ ಕೆಂಡ ಕಾಡ್ತಾ ಇದ್ದಾರೆ. ಸುಮ್ಮನೆ ಹಣ ಚೆಲ್ತಿದ್ದೀರಾ, ಕಡೆ ಪಕ್ಷ ಸಮೀಕ್ಷೆಯನ್ನಾದ್ರೂ ನೆಟ್ಟಿಗೆ ಮಾಡಿ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಕ್ಯಾಮರಾ ಪರ್ಸನ್ ಸೂರ್ಯ ಪ್ರಕಾಶ್ ಜೊತೆ ಮಹೇಶ್, Ashwaveega News, ಬೆಂಗಳೂರು.
ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧರಾತ್ರಿಯಲ್ಲಿ ಕೊಡೆ ಹಿಡಿತಾನೆ ಅನ್ನೋ ಗಾದೆ ಮಾತು ನಟಿ ರಶ್ಮಿಕಾ ಮಂದಣ್ಣಗೆ ಪರ್ಫೆಕ್ಟ್ ಉದಾಹರಣೆ. ಸದಾ ವಿವಾದಗಳಿಂದಲೇ ಸುದ್ದಿಯಾಗುವ ನಟಿ ಮತ್ತೊಂದು ಎಡವಟ್ಟು ಮಾಡಿಕೊಂಡಿದ್ದಾರೆ. ಖಾಸಗಿ ಸಂದರ್ಶನವೊಂದರಲ್ಲಿ ರಶ್ಮಿಕಾ ನೀಡಿದ ಹೇಳಿಕೆ ವಿವಾದಕ್ಕೆ ಗುರಿಯಾಗಿದೆ. ಹಾಗಾದ್ರೆ ನಟಿ ರಶ್ಮಿಕಾ ಮಂದಣ್ಣ ಹೇಳಿದ್ದೇನು ಅಂತೀರಾ? ಈ ಸ್ಟೋರಿ ನೋಡ್ಕೊಂಬರೋಣ ಬನ್ನಿ.
ಕಿರಿಕ್ ಬ್ಯೂಟಿ ರಶ್ಮಿಕಾ ಮಂದಣ್ಣ ಸದಾ ವಿವಾದಾತ್ಮಕ ಹೇಳಿಕೆಯಿಂದಲೇ ಭಾರಿ ಸುದ್ದಿ ಆಗ್ತಾ ಇರ್ತಾರೆ. ಇತ್ತೀಚೆಗೆ ಕನ್ನಡ ಗೊತ್ತಿಲ್ಲ ಅಂತ ಹೇಳಿ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ರು. ಈ ಹೇಳಿಕೆ ಬೆನ್ನಲ್ಲೇ ನಾನು ಹುಟ್ಟಿ ಬೆಳೆದಿದ್ದು ಕರ್ನಾಟಕದಲ್ಲಿ ಅಲ್ಲ, ಹೈದರಾಬಾದ್ನಲ್ಲಿ ಅಂತ ಹೇಳಿ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದ್ರು. ಇದೀಗ ಕೊಡವ ಸಮುದಾಯದಿಂದ ಯಾರೂ ಚಿತ್ರರಂಗಕ್ಕೆ ಬರಲಿಲ್ಲ, ನಾನೇ ಫಸ್ಟ್ ಬಂದಿದ್ದು ಅಂತ ಹೇಳಿ ಕನ್ನಡಿಗರ ಕಣ್ಣು ಕೆಂಪಗೆ ಮಾಡಿದೆ.
ಕಾಂಟ್ರವರ್ಸಿ ಕ್ವೀನ್ ರಶ್ಮಿಕಾ ಮಹಾ ಎಡವಟ್ಟು. ಸಿನಿಮಾಗೆ ಬಂದ ಕೂರ್ಗ್ ನಟಿಯರಲ್ಲಿ ನಾನೇ ಫಸ್ಟ್. ಖಾಸಗಿ ಸಂದರ್ಶನವೊಂದರಲ್ಲಿ ಮಾತನಾಡಿರುವ ರಶ್ಮಿಕಾ ಮಂದಣ್ಣ, ನಮ್ಮ ಕೊಡವ ಸಮುದಾಯದಿಂದ ಯಾರೂ ಚಿತ್ರರಂಗಕ್ಕೆ ಬರಲಿಲ್ಲ, ಬಹುಶಃ ನಮ್ಮ ಸಮುದಾಯದಿಂದ ಚಿತ್ರರಂಗಕ್ಕೆ ಬಂದವಳು ನಾನೊಬ್ಬಳೇ ಅಂತ ಬಿಲ್ಡಪ್ ಕೊಟ್ಟಿದ್ದಾರೆ. ಅಲ್ಲದೆ ನಮ್ಮ ಸಮುದಾಯದವರು ತುಂಬಾನೇ ಜಡ್ಜ್ ಮಾಡ್ತಾರೆ, ನಾನು ಆಡಿಷನ್ ಮಾಡುತ್ತೇನೆ ಎಂದಾಗ ನಮ್ಮ ಮನೆಯಲ್ಲಿ ಏನೆಲ್ಲ ಮಾತಾಡಿದ್ರು ಅಂತ ನನಗೆ ನೆನಪಿದ ಅಂತ ಹೇಳಿದ್ದಾರೆ. ಕೊಡಗಿನ ಸಿನಿಮಾ ಸಾಧಕರನ್ನ ಮರೆತ್ರ ರಶ್ಮಿಕಾ. ಕೂರ್ಗ್ ಸಮುದಾಯದಿಂದ ಸಿನಿರಂಗಕ್ಕೆ ಬಂದ ಕೆಲ ನಟ ನಟಿಯರು ಇಂದಿಗೂ ಅದ್ಭುತವಾಗಿ ಅಭಿನಯ ಮಾಡ್ತಿದ್ದಾರೆ. ನಟಿ ಪ್ರೇಮ ಅವರು ಕೂಡ ಕೊಡಗಿನ ಕುವರಿ. ಅವರ ನಟನೆ, ಮಾತುಗಳು ಈಗಲೂ ಕನ್ನಡಿಗರ ಮನದಲ್ಲಿ ಸಚ್ಚುಳಿದಿದೆ. ಹರ್ಷಿಕಾ ಪುಣಚ, ನಿಧಿ ಸುಬ್ಬಯ್ಯ, ತನಿಷಾ ಕುಪ್ಪಂಡ, ಶ್ವೇತಾ ಚಂಗಪ್ಪ ಹೀಗೆ ಹಲವರು ಚಿತ್ರರಂಗದಲ್ಲಿ ಮಿಂಚ್ತಾ ಇದ್ದಾರೆ. ಆದ್ರೆ ರಶ್ಮಿಕಾ ಮಾತ್ರ ತಮ್ಮದೇ ಲೋಕದಲ್ಲಿ ಇದ್ದಾರೆ. ಇನ್ನು ನಟಿ ರಶ್ಮಿಕಾ ಹೇಳಿಕೆಯನ್ನ ಹರ್ಷಿಕಾ ಪುಣಚ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಅವರು ಕೊಡವ ಸಮುದಾಯದಿಂದ ಬಂದು ಫೇಮಸ್ ಆದವರಲ್ಲಿ ನಾನು ಒಬ್ಬಳು ಅಂತ ಹೇಳಿದ್ದು ಹೊರತು ಉದ್ದೇಶಪೂರ್ವಕವಾಗಿ ಏನೂ ಮಾತಾಡಿಲ್ಲ ಎಂದು ರಶ್ಮಿಕಾ ಪರ ಬ್ಯಾಟ್ ಬೀಸಿದ್ದಾರೆ.
ಬಟ್ ಆ್ಯಕ್ಚುಲಿ ನಾವೆಲ್ಲ ಹುಟ್ಟೇ ಇರಲಿಲ್ಲ. ಅವಾಗಲೇ 70ಸಲ್ಲೇ ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ ಶಶಿಕಲಾ ಅಂತ ನಮ್ಮ ಕೊಡವತಿ ಅವರು ಆ್ಯಕ್ಟ್ ಮಾಡಿದ್ದಾರೆ ಆ್ಯಂಡ್ ಎಷ್ಟು ಹೆಸರು ಮಾಡಿದ್ದಾರೆ. ಅದಾದಮೇಲೆ ಅಫ್ಕೋರ್ಸ್ ನಾನು ಅದೇ ಹೇಳಕ್ಕೆ ಬಂದೆ, ನಾವೆಲ್ಲ ನೋಡ್ಕೊಂಡು ಬೆಳೆದಿದ್ದು ಇವ್ರ ಥರ ಒಬ್ರು ಸೂಪರ್ ಸ್ಟಾರ್ ಆಗಬೇಕು ನಾವು ಅಂತ ನಾವು ನೋಡ್ಕೊಂಡು ಬೆಳೆದು ಬಂದಿರೋದು ಪ್ರೇಮ ಅವರು. ಎಂಥ ಅದ್ಭುತ ನಟಿ ಅಂದರೆ ಸಿನಿಮಾ ಅವರಿಂದ ನಡೀತಿತ್ತು. ಅವರು ಸಿನಿಮಾದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಸಿನಿಮಾ ಬಿಸ್ನೆಸ್ ಆಗೋದು. ಸೊ ಪ್ರೇಮ ಅಂತ ಅದ್ಭುತ ನಟಿ. ಹಾಗೆ ಈಗ ನಮ್ಮ ಜನ್ರೇಷನ್ ಅಂತೂ ಸಾಕಷ್ಟು ನಟಿಯರು. ನಾವೆಲ್ಲ.
ಕಿರಿಕ್ ಬ್ಯೂಟಿ ತಲೆಗೇರಿದ್ಯಾ ನಾನು ಎನ್ನುವ ಅಹಂ. ಕೊಡವ ಸಮುದಾಯದಿಂದಲೇ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಬಂದು ಸಕ್ಸಸ್ ಕಂಡವರು ತುಂಬಾ ಜನ. ರಶ್ಮಿಕಾ ಮಂದಣ್ಣ ಸಹ ಕನ್ನಡ ಸಿನಿಮಾದಿಂದ ಸಿನಿರಂಗಕ್ಕೆ ಎಂಟ್ರಿ ಕೊಟ್ಟು ಇಂದು ನ್ಯಾಷನಲ್ ಕ್ರಶ್ ಆಗಿ ಹೊರಹೊಮ್ಮಿದ್ದಾರೆ. ಆದ್ರೆ ಎಲ್ಲರನ್ನ ಮರೆತು ನಾನೇ ಮೊದಲು ಕೂರ್ಗ್ ಸಮುದಾಯದಿಂದ ಸಿನಿಮಾ ಕ್ಷೇತ್ರಕ್ಕೆ ಬಂದಿದ್ದು ಎಂಬ ಹೇಳಿಕೆಗೆ ನೆಟ್ಟಿಗರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ನಟಿ ರಶ್ಮಿಕಾ ಮಂದಣ್ಣ ಹೇಳಿಕೆ ಭಾರಿ ಚರ್ಚೆಗೆ ಗ್ರಾಸವಾಗಿದ್ದು, ಮುಂದಿನ ದಿನಗಳಲ್ಲಿ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. Keerthi Narayan, film bureau, Ashwaveega news, Bengaluru.
Maharashtra ರಾಜಕಾರಣದಲ್ಲಿ ಹೊಸ ಸಂಚಲನ ಮೂಡಿದೆ. ಶಿವಸೇನಾ ಸಂಸ್ಥಾಪಕ ಬಾಳಾ ಸಾಹೇಬ್ ಠಾಕ್ರೆ ಪುತ್ರ ಉದ್ಧವ್ ಠಾಕ್ರೆ ಹಾಗೂ ಸಹೋದರನ ಪುತ್ರ ರಾಜ್ ಠಾಕ್ರೆ ಒಂದಾಗಿದ್ದಾರೆ. ಸುಮಾರು 20 ವರ್ಷಗಳ ನಂತರ ಉಭಯ ನಾಯಕರು ಒಟ್ಟಿಗೆ ವೇದಿಕೆ ಹಂಚಿಕೊಂಡಿದ್ದು ಆಡಳಿತಾರೂಢ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ನಾವು ಶಾಂತವಾಗಿದ್ದೇವೆ, ನಾವು ಭಯಪಡ್ತಾ ಇದ್ದೇವೆ ಅಂತಲ್ಲ, ಮುಂಬೈಯನ್ನ ಮಹಾರಾಷ್ಟ್ರದಿಂದ ಯಾರೂ ಕೂಡ ಬೇರ್ಪಡಿಸಲಿಕ್ಕೆ ಸಾಧ್ಯ ಇಲ್ಲ.
ಹಿಂದಿ ಒಳ್ಳೆಯ ಭಾಷೆ, ಆದರೆ ಅದನ್ನು ಹೇರಲಿಕ್ಕೆ ಸಾಧ್ಯ ಇಲ್ಲ. ಹಿಂದಿ ಮಾತನಾಡುವ ಜನರು ಉದ್ಯೋಗಕ್ಕಾಗಿ ಮಹಾರಾಷ್ಟ್ರಕ್ಕೆ ಬರ್ತಾರೆ. ಏನೋ ಆವಾಜ್ ಆ ಮರಾಠಿಚ ಕಾರ್ಯಕ್ರಮದಲ್ಲಿ ಆಕ್ರೋಶವನ್ನು ಹೊರಹಾಕಿದ್ರು. ಅರ್ಜೆಂಟೈನಾಕ್ಕೆ ಬಂದ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಅಲ್ಲಿನ ಭಾರತೀಯರು ಸಾಂಪ್ರದಾಯಿಕ ನೃತ್ಯದ ಮೂಲಕ ವಿಶೇಷ ಸ್ವಾಗತ ಕೋರಿದ್ರು. ಭಾರತ್ ಮಾತಾ ಕಿ ಜೈ ಮತ್ತು ಮೋದಿ ಮೋದಿ ಎಂಬ ಘೋಷಣೆಗಳು ಪ್ರತಿಧ್ವನಿಸಿದ್ವು. ಅರ್ಜೆಂಟೈನಾದಲ್ಲಿರುವ ಭಾರತೀಯ ವಲಸಿಗರಿಂದ ಆತ್ಮೀಯ ಸ್ವಾಗತವನ್ನು ಪಡೆದಿರುವುದು ನನಗೆ ಗೌರವ ತಂದಿದೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದಾರೆ. ಹಾಗೆ ಸಾಂಸ್ಕೃತಿಕ ಸಂಪರ್ಕದ ವಿಷಯದಲ್ಲಿ ದೂರವೂ ಕೂಡ ಅಡ್ಡಿಯಾಗೋದಿಲ್ಲ, ಎಲ್ಲೇ ಇದ್ರೂ ಭಾರತೀಯರು ನಮ್ಮ ಬೇರುಗಳನ್ನು ಮರೆಯೋದಿಲ್ಲ ಅಂತ ಪ್ರಧಾನಿ ಮೋದಿ ಪೋಸ್ಟ್ ಮಾಡಿದ್ದಾರೆ. 7 ವರ್ಷಗಳಲ್ಲಿ ಭಾರತೀಯ ಪ್ರಧಾನಿಯೊಬ್ಬರು ಅರ್ಜೆಂಟೈನಕ್ಕೆ ನೀಡ್ತಾ ಇರುವ ಮೊದಲ ದ್ವಿಪಕ್ಷೀಯ ಭೇಟಿ ಇದಾಗಿದೆ ಅಂತ ಹೇಳಿದರು. ಇವಿಷ್ಟು ಇವರಿಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.